ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವವಿದ್ಯಾನಾಂ ವಿಷಯ ಭವರೋಗಿಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಮಹಾಗಣಪತಯೇ ನಮಃ. ಮಹಾಸರಸ್ವತ್ಯೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಈ ದಿನ ಗುರುಗಳ ಅಪ್ಪಣೆ ಮೇರೆಗೆ ನಾನಿವತ್ತು ಬರ್ತಾಯಿದ್ದೀನಿ. ಇದರಲ್ಲಿ ಏನು ವಿಶೇಷ ಅಂದರೆ, ನವಗ್ರಹಗಳಲ್ಲಿ ಎಲ್ಲ ದೇವರುಗಳಿಗೆ ಪೂಜೆ ಮಾಡುವಾಗ ನವಗ್ರಹಗಳಲ್ಲಿ ಏನಿದೆ ಅಂತ ಎಲ್ಲ ದೋಷಗಳು ಇರುತ್ತಲ್ಲ, ಆ ದೋಷಗಳ ಪರಿಹಾರಕ್ಕೋಸ್ಕರ ಒಂದೊಂದು ಗ್ರಹಕ್ಕೂ ಆ ಹಿಂದಿನ ಇವರು ಒಂದು ಕೊಟ್ಟಿದ್ದಾರೆ. ಆರೋಗ್ಯಂ ಭಾಸ್ಕರಾಧೀನಂ ಅಂತಾರೆ. ಆರೋಗ್ಯವನ್ನು ಭಾಸ್ಕರ ಅಂದರೆ ಸೂರ್ಯನಾರಾಯಣ ಕೊಡ್ತಾನೆ. ಚಂಚಲವಾದ ಮನಸ್ಸಿದ್ದರೆ ಅಥವಾ ಮನಸ್ಥಿತಿಯನ್ನು ಸರಿ ಮಾಡಿಕೊಳ್ಳೋದಕ್ಕೆ ಚಂದ್ರನನ್ನು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅದೇ ಥರ ಕುಜಗ್ರಹ ಅಂದರೆ ಅಂಗಾರಕ, ಕುಜಗ್ರಹವನ್ನು ಶಕ್ತಿ, ರಕ್ತಕ್ಕೆ, ಶಕ್ತಿಗೆ, ದುಷ್ಟರ ಪರಿಹಾರಕ್ಕೆ ಮುಂತಾದಕ್ಕೆ ಎಲ್ಲ ಕೊಡಬೇಕು ಅಂತ ಹೇಳ್ತಾರೆ. ಆದರೆ ಬುಧನಿಗೆ ಬುದ್ಧಿಗೆ, ವ್ಯವಹಾರಕ್ಕೆ, ಜ್ಞಾನಕ್ಕೆ, ವಿದ್ಯಾಭ್ಯಾಸಕ್ಕೆ ಕೊಡಬೇಕು ಅಂತಾರೆ. ಗುರುಗ್ರಹ ಎಲ್ಲರಿಗೂ ಗುರು, ನಮಗೂ ಗುರು, ದೇವತಾನ್ ದೇವತೆಗಳಿಗೆಲ್ಲ ಗುರು ಆಗಿರುವಂಥ ಗುರುಗ್ರಹವನ್ನು ಗುರು ವಿದ್ಯಾ, ದುಡ್ಡಿಗೆ, ವಿದ್ಯೆಗೆ, ಮನ ಒಳ್ಳೆಯ ಬುದ್ಧಿಗೆ, ವೇದ ಅದಕ್ಕೆ ನೀವು ಯಾವುದಾದ್ರೂ ವಿದ್ಯೆ ಕಲೀರಿ, ಗುರು ಅನುಗ್ರಹ ಬೇಕು ಅಂತ ಗುರು ಕೊಡಲಿ ಅಂತ ಹೇಳ್ತಾನೆ. ಶುಕ್ರಗ್ರಹನ ನಾವು ಯೂಶ್ವಲಾಗಿ ಸೌಂದರ್ಯಕ್ಕೆ ಸೌಂದರ್ಯಕ್ಕೆ ಆಗಲಿ ಅಥವಾ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಲಿ, ಸೈನ್ಸ್ ವಿದ್ಯೆಗಳಿಗಾಗಲಿ, ಅಥವಾ ಡಾಕ್ಟ್ರು ಮುಂತಾದ್ದೆಲ್ಲ ಪ್ರೋತ್ಸಾಹಕ್ಕೆ, ಕಂಪ್ಯೂಟರ್ ಸೈನ್ಸ್ಗೆ ಇದಕ್ಕೆಲ್ಲ ಹೇಳ್ತಾರೆ. ಹಾಗೆಯೇ ಕೋಮಲವಾದ ವಿದ್ಯೆ, ಒಳ್ಳೆಯ ಹೆಂಡತಿ ಬರಬೇಕು ಅಥವಾ ಒಳ್ಳೆಯ ಗಂಡು ಸಿಕ್ಕಬೇಕು ಅಂದರೆ ಆ ಶುಕ್ರಗ್ರಹದ ಒಂದು ಅನುಭವ ಬೇಕು ನಮಗೆ, ಶುಕ್ರಗ್ರಹನ ಅನುಗ್ರಹ ಬೇಕು. ಆ ಅನುಗ್ರಹದಿಂದ ಶುಕ್ರನು ಒಳ್ಳೆಯ ಸ್ಥಾನವನ್ನು ಕೊಟ್ಟು ಇದೆಲ್ಲ ಮಾಡಿದ. ಮತ್ತು ಇನ್ನೆಲ್ಲ ಆದಮೇಲೆ ಶನಿ ಏನು ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಶನಿ ತೊಂದರೆ ಕೊಡ್ತಾನೆ ಅಂತ ಹೇಳ್ತಾರೆ. ಅದು ತಪ್ಪು. ಶನಿ ತೊಂದರೆ ಕೊಡೋಲ್ಲ, ಆಯುಸ್ಸನ್ನು ಕೊಡೋವಂಥವನು ಶನಿ. ಆರೋಗ್ಯನ ಕೊಡಬೇಕಾಗಿದ್ರೆ ಶನಿ ಯಾವುದೇ ತೊಂದರೆ ಇಲ್ಲದೆ ಆಯುಸ್ಸನ್ನು ಕೊಡ್ತಾನೆ. ಎಷ್ಟೇ ಕಾಯಿಲೆ ಇರಲಿ, ಆ ಶನಿಗ್ರಹದ ಒಂದು ಪೂಜೆ ಅಥವಾ ಇದು ಮಾಡ್ತಾ ಅಂದರೆ ಆಯುಸ್ಸನ್ನು ಕೊಟ್ಟು ದೀರ್ಘ ಕಾಯಿಲೆಗಳನ್ನು ಕೂಡ ವಾಸಿ ಮಾಡುವಂಥ ಶಕ್ತಿ ಆ ಭಗವಂತನಿಗಿದೆ. ಶನಿಗ್ರಹದ ಶನಿಶ್ಯಂ ಆಯುಷ್ಯಂ ಜೀವನೋಪಾಯಂ ಮಹದ್ಭಯಂ ಮರಣಂಚ ಶನೇಶ್ವರ, ಮರಣವನ್ನು ಕೊಡುವಂಥದ್ದು ಸಹ ಆಯುಷ್ಯನ್ನು ಕೊಡುವಂಥದ್ದು ಸರಿಯೇ ಅಂಥ ಶನಿಗ್ರಹನ ನಾವು ದಿನ ಪೂಜೆ ಮಾಡಬೇಕು, ಇದು ಮಾಡಬೇಕು. ಇಷ್ಟೆಲ್ಲ ಮಾಡಿದ್ರೆ ರಾಹುದೇನಪ್ಪ ಗ್ರಹ ಸ ಅನ್ನೋದನ್ನ ಅಂದರೆ ರಾಹು ನಮ್ಮ ಶತ್ರುಗಳನ್ನು ನಿಗ್ರಹಣೆ ಮಾಡುವಂಥದ್ದು, ಬಾಹುಬಲ ಅಂತ ಕೊಟ್ಕೊಡೋ ಶಕ್ತಿಯನ್ನು ಕೊಡೋದು, ಯಾರ್ದಾದ್ರೂ ತೊಂದರೆ ಕೊಡ್ತಾಯಿದ್ದರೆ ಇದಕ್ಕೆ ಇದಕ್ಕೆಲ್ಲ ನರಸಿಂಹಸ್ವಾಮಿ ದೇವಸ್ಥಾನ, ಅವನ ಜೊತೆಗೆ ರಾಹು ಜೊತೆಗೆ ನರಸಿಂಹಸ್ವಾಮಿ ದೇವಸ್ಥಾನ, ಸುದರ್ಶನನ ಇವ್ರನ್ನೆಲ್ಲ ಧ್ಯಾನ ಮಾಡ್ತಾಯಿದ್ದರೆ ಆ ರಾಹುಗ್ರಹದ ಯಾವುದೇ ತೊಂದರೆಗಳಿದ್ದರೂ ಆ ರಾಹುಗ್ರಹ ನಮಗೆ ಇದು ಮಾಡ್ತಾ ಇದ್ದಾನೆ.
ಹೌದಾ, ಸರಿ, ನಿಮ್ಮ ನಿಮ್ಮ ಅನುಕೂಲ. ಹಾಂ ಹಾಂ, ಐವತ್ತು ಜನ ತಿರ್ಗಾ ಎರಡೆರಡು ಸತಿ. ಹ್ಞೂ, ಹೌದಾ? ಹಾಂ, ಗೃಹ ಪ್ರವೇಶ ಮುಗ್ದೋದ್ಮೇಲೆ ಸತ್ಯನಾರಾಯಣ ಪೂಜೆ ಶುರು ಮಾಡಿ.
ಹಾಗೆ ಇನ್ನು ಕೇತು ಗ್ರಹ, ಕೇತು ಗ್ರಹ ಏನಕ್ಕೆ ಸೂಚಿಸ್ತಾ ಇದ್ದಾನೆ ಅಂದರೆ ನಮ್ಮ ಕುಲವನ್ನು ಉತ್ಪತ್ತಿ ಮಾಡುವಂಥದ್ದು, ಕುಲ ಉನ್ನತಿ ಮಾಡಬೇಕು, ನಮ್ಮ ನಮ್ಮ ಕುಲದ ಹಿರಿಯರು ನಮ್ಗೆ ಆಶೀರ್ವಾದ ಮಾಡಬೇಕು.
ಅಲ್ಲ, ಸತ್ಯನಾರಾಯಣ ಪೂಜೆ ಯಾರೋ ಒಬ್ಬರು ಬಂದು ಮಾಡ್ತಾರೆ, ನೀವೆಲ್ಲ ಮಾತಾಡ್ಸ್ಕೊಂಬಾರ್ದು. ಕತೆ ಕೇಳೋವಾಗ ಎಲ್ಲ ಬಂದು ಕೂತ್ಕೊಂಡ್ರೆ ಆಯಿತು. ಹ್ಞೂ,
ಆ ಕೇತು ಗ್ರಹವನ್ನು ನಾವು ಇದೇ ಥರ ಪೂಜೆ ಮಾಡಿ ಹಾಕೋ <clears throat> ಮಾಡಬೇಕು.
ಹೌದಾ? ಓಕೆ ಓಕೆ.
ಕೇತುವಿಗೆ ಗಣಪತಿಯನ್ನು ಪೂಜೆ ಮಾಡ್ಬೋದು, ಗಣೇಶ ಅಥರ್ವ ಶೀರ್ಷನ ಮಾಡ್ಬೋದು.
ಹೌದು ಹೌದು, ಯೋಚನೆ ಅದಕ್ಕೆ ನೀವು ಫಸ್ಟು ಕೂತ್ಕೊಂಡು ಮಾತಾಡಿಬಿಟ್ಟು ಒಂದು ಡಿಸಿಷನ್ಗೆ ಬಂದು ಬರಬೇಕಾಗುತ್ತೆ.
ಹೀಗೆ ಮಾಡಿದ್ರೆ ಎಲ್ಲ ಅನುಗ್ರಹವು ಆ ನವಗ್ರಹಗಳಿಂದ ಬರುತ್ತೆ.
ಇವಾಗ ಪರವಾಗಿಲ್ಲ, ತುಂಬ ತೊಂದರೆ ಇಲ್ಲ.
ಇಲ್ಲ ನವಗ್ರಹಗಳಿಂದ ಬಂದಾದ ಮೇಲೆ ಎಲ್ಲ ಕಾಯಿಲೆ ಬಂದಾಗ ಜ್ಯೋತಿಷ್ಯರು ಏನು ಹೇಳ್ತಾರೆ ಅಂದರೆ ನವಗ್ರಹ ಪೂಜೆ ಮಾಡಿ ಮೃತ್ಯುಂಜಯ ಜಪ ಮಾಡಿ ಅಂತಾರೆ.
ಅಷ್ಟೇ, ಅದೇ. ಹ್ಞೂ, ಅದು ಓಕೆ. ಹೌದು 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 ಹೌದು. ಹ್ಞೂ, ಆಯಿತು.
ಮೃತ್ಯುಂಜಯ ಜಪ ಮಾಡೋದ್ರಿಂದ ಮೃತ್ಯು ಆ ಈಶ್ವರನ ಕೃಪೆ ಪಡಬೇಕಾಗಿದ್ರು.
ಒಂದು ಸತಿ ಬಂದು ಹೇಳ್ಬಿಡಿ ಅವ್ರಿಗೂ. ನಮ್ಮ ತಂದೆಯವರ ಹ್ಞೂ, ಅದೇ ಮಧ್ಯಾಹ್ನದಾದರೂ ಒಂದಿನ ಟೈಮ್ ತೊಗೊಳ್ಳಿ, ಅಥವಾ ನಾಳೆ ಬನ್ನಿ, ಪರವಾಗಿಲ್ಲ.
ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಮಾಮೃತಾತ್.
ಅದೇ, ಹಾಂ, ಕರೆಕ್ಟ್ ಕರೆಕ್ಟ್.
ಅಮೃತತ್ವಕ್ಕೆ ನಮ್ಮನ್ನು ಕಳಿಸಪ್ಪ ಅಂತ ಮೃತ್ಯುಂಜಯನ್ನ ನಾವು ಪ್ರಾರ್ಥನೆ ಮಾಡಿಕೊಂಡು ಈ ನವಗ್ರಹಗಳ ಜೊತೆ ಮೃತ್ಯುಂಜಯ ಇಂಥದ್ದೆಲ್ಲ ಮಾಡ್ಕೊತಾ ಇದ್ದರೆ ನಮ್ಮ ನವಗ್ರಹ ಸ್ತೋತ್ರಗಳಿಂದ, ಆರೋಗ್ಯದಿಂದ, ಪ್ರಭಾತದಿಂದ ಎಲ್ಲ ಅನುಕೂಲಗಳು ಆಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ನಾನಿವತ್ತು ತಿಳಿಸಿದ್ದೀನಿ.
ಓಕೆ, ಇನ್ನೊಂದು. ಆಯಿತು ಮೇಡಮ್, ಆಯಿತು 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 ಆಯಿತು. ಹ್ಞೂ ಹ್ಞೂ, ಸರಿ, ಆಯಿತು ಆಯಿತು. ಓಕೆ ಓಕೆ.
ಇಷ್ಟಾದ ಮೇಲೆ ಒಳ್ಳೆಯದಾಗಲಿ, ಜನಗಳಿಗೆಲ್ಲ ಆರೋಗ್ಯವಾಗಿದ್ದು ಸದಾ ಸಂಪಾದನೆ ಮಾಡೋದು ಅಂದರೆ ಸಂಪಾದನೆ ಬರೀ ದುಡ್ಡಿಗೆ ಸಂಪಾದನೆ ಮಾಡಬೇಡ, ಆರೋಗ್ಯಕರವಾದ ದೃಷ್ಟಿಯಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಆಮೇಲೆ ಸಂತೋಷಕ್ಕೆ ಸಂಬಂಧಪಟ್ಟಿದ್ದು ಇದೆಲ್ಲ ಮಾಡ್ಕೊತಿದ್ರೆ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಈ ವಿಷಯ ಮುತ್ತ ಮಾಡಿಕೊಂಡು ಮುಗಿಸ್ತಾ ಇದ್ದೀನಿ.
ಪೂರಿ ಇದಕ್ಕೆ ಒಪ್ಕೊಂತಾರಾ? ಪೂರಿ ಇದು ಓಕೆ ಅಂದ್ರಾ? ಹ್ಞೂ, ಹೌದಾ, ಸರಿ ಸರಿ. ಓಕೆ, ಸರಿ. ಹಾಂ, ಓಕೆ, ಆಯಿತು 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 ಆಯಿತು.
ಜೈ ಭಗವಂತ.
ಆಮೇಲೆ ಇನ್ನೊಂದು.